ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳದಲ್ಲಿ ಪ್ರಭಾವಿ ವ್ಯಕ್ತಿಗಳಿಂದ ನಡೆದಿದೆ ಎನ್ನಲಾದ ಸರಣಿ ಹತ್ಯೆಗಳ ಆರೋಪದ ಬಗ್ಗೆ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿಕೆ ನೀಡಿದ್ದು, ಇಲ್ಲಿ ಅನಾಮಿಕ ವ್ಯಕ್ತಿ ದೂರು ನೀಡಿಲ್ಲ, ಬದಲಿಗೆ ಅವರ ಪರವಾಗಿ ವಕೀಲರು ದೂರು ನೀಡಿದ್ದಾರೆಂದು ಪ್ರಕರಣದ ಸೂಕ್ಷ್ಮತೆಯನ್ನು ವಿವರಿಸಿದ್ದಾರೆ. ಆದರೂ ವಕೀಲರ ದೂರಿನ ಮೇಲೆ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ದು, ಸರಣಿ ಹತ್ಯೆಗಳಲ್ಲಿ ಭಾಗವಹಿಸಿದ ವ್ಯಕ್ತಿಯೇ ದೂರು ಕೊಟ್ಟರೆ ಅದಕ್ಕೆ ಗಂಭೀರ ಸ್ವರೂಪ ಬರುತ್ತದೆ. ಅವರ ಪರವಾಗಿ ವಕೀಲರು ದೂರು ನೀಡಿದರೆ ತಾಂತ್ರಿಕವಾಗಿ ಹಲವು ಪ್ರಶ್ನೆಗಳು ಏಳುತ್ತವೆ ಎಂದು ಹೇಳಿದರು. ಸಂಬಂಧಿಸಿದ ವ್ಯಕ್ತಿ ಬಂದರೆ ಅವನು ನೀಡುವ ಹೇಳಿಕೆಗಳ ಆಧಾರದ ಮೇಲೆ ಸಾಕ್ಷ್ಯ ಸಂಗ್ರಹ, ತನಿಖೆ ಸಲೀಸಾಗುತ್ತದೆ. ಈ ಬಗ್ಗೆ ಪೊಲೀಸರು ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು.
ನಡೀತಿರುವಂಥ ಸ್ಪೆಕ್ಯುಲೇಷನ್ಸ್ಗಳೇನು, ಇದಕ್ಕೆ ನಿಮ್ಮ ಕಡೆ ಕ್ಲಾರಿಫಿಕೇಶನ್ ಸರ್? Because ಅಲ್ಲಿ ಬಾಡಿಗಳು ಸಿಕ್ಕಿತ್ತು, ಹೂತಾಕ್ಲಾಗಿದೆ, ಬುರುಡೆಗಳು ಸಿಕ್ಕಿದೆ, ಈ ರೀತಿಯಾದ ಸಾಕಷ್ಟು ಸ್ಪೆಕ್ಯುಲೇಷನ್ಸ್ಗಳು ಕೂಡ
ಅದೆಲ್ಲ ಅದೆಲ್ಲ ಈಗ ಪೊಲೀಸ್ನವರು ಗಮನಿಸ್ತಿದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಅವನ ಪರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಡ್ವೊಕೇಟ್ಸು. ಅವನು ಕೊಟ್ಟಿಲ್ಲ, ಅವನ ಪರವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಅವನು ಮುಂದೆ ಬಂದು ಕಂಪ್ಲೇಂಟ್ ಕೊಡಬೇಕು, ಅವನು ಸ್ಟೇಟ್ಮೆಂಟ್ ಮಾಡಬೇಕು, ಇದೆಲ್ಲ ಪ್ರೊಸೀಜರಲ್. ಯಾಕೆ ನಾಳೆ ಏನಾಗ್ತದೆ, ಇದು ಕಾನೂನಿನ ಇದರಲ್ಲಿ ಟೆಕ್ನಿಕಲ್ ಫೇಲ್ಯೂರ್ ಆಗಬಾರ್ದು, ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಕೇಸ್ ಬಿದ್ದೋಗುತ್ತೆ ಅಂತಾರಲ್ಲ, ಹಾಗೆ ಅದೆಲ್ಲ ಆಗಬಾರ್ದು ಅಂತೇಳಿ ಈಗ ನಾವು ಪೊಲೀಸ್ನವರು ಅದನ್ನು ನೋಡ್ತಾ ಇದ್ದಾರೆ. ಅದು ಅದಾದಮೇಲೆ ನೋಡೋಣ ಏನು ಮಾಹಿತಿ ಸಿಕ್ಕತ್ತೆ. ಆಮೇಲೆ ಇನ್ವೆಸ್ಟಿಗೇಷನು, ಅವರ ಹೇಳಿಕೆ ಕೊಡಬೇಕಲ್ಲ, ಅವನು ಕಂಪ್ಲೇಂಟ್ ಕೊಡಬೇಕು, ಅವನು ಹೇಳಿಕೆ ಕೊಡಬೇಕು, ಅದು ಏನು ಕಾನೂನಿನ ಚೌಕಟ್ಟಿನಲ್ಲಿ ಅದೆಲ್ಲ ನಡಿಬೇಕು. ಅದಾದಮೇಲೆ ನಾವು ರಿಯಾಕ್ಟ್ ಮಾಡ್ಬೋದು.
Sir, leadership changes.